ಬೊಕ್ಕ ಮಸ್ತ್ ಜನ ಕೇನೊಂದಿತ್ತೆರ್, ಒಲ್ಪ ಹನಿಮೂನ್ಗ್ ಒಲ್ಪ ಪೋಪುನ, ಹನಿಮೂನ್ ಪೋರೆ ಇಜ್ಜ, ಲಕ್ಕಲೆ ಪೋರೆ ಇಜ್ಜ?
ಸೀರೆ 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 ಸೀರೆ.
ಸೀರೆ.
ಮದಿಮೆ ಆತಂಡ ಲಕ್ಲೆ.
ಸೀರೆ ದಾದ ಮಲ್ಪರೆ?
ಹನಿಮೂನ್ ಪೋರೆ.
ಲಕ್ಕಲೆ, ಹಾ, ವಿಡಿಯೋ ಮಲ್ತೊಂದುಲ್ಲೆ, ಲಕ್ಕಲೆ.
ಮರ್ಯಾದೆ ಕಾಸು ಗೋವಿಂದ.
ಗೋವಿಂದ.
ನನಾಲೆ ತೀರ್ಥ ಜಪುಡವನಲ್ಪ.
ಅಂದ್ ಯಾವ
ಜತ್ತಿತ್ತು ಯಾನ್ ಬಸ್ ಬರ್ಪೆ.
ಈ ಇಲ್ಲ ಪೋ.
ಇಲ್ಲ ಪೋಸಿದ.
ಇಲ್ಲ ಪೋ.
ಬುರ್ಚಿ, ನಮ್ಮ ದೋಸೆ ಮಲ್ಪುಗ ಆತ. ಎಡ್ಡೆ ಪ್ಲೇಸ್, ಎಡ್ಡೆ ಪ್ಲೇಸ್ ತಿಕ್ಕುದುಂಡು. Hi friends, welcome back to our channel. ಇತ್ತೆ ಗಂಟೆ ಏತಾಂಡು ಗೊತ್ತುಂಡೆ? 2 ಗಂಟೆ ಆಂಡ್, ಅಂದ್ ರಡ್ಡು 2:10 ಆಂಡ್. ಇತ್ತೆ ಕಾಂಡೆ ಕಾಂಡೆ ಲಕ್ಕದು, ಈ ಮಧ್ಯರಾತ್ರಿಗೆ ಲಕ್ಕದು ದಾದ ಮಲ್ತೊಂದುಲ್ಲೆ ಗೊತ್ತುಂಡೆ? ಇನಿ ಒಂಜಿ ಎಂಕಲ್ನ ಫ್ಯಾಮಿಲಿ ಟ್ರಿಪ್ ಉಂಡು, ಐಕ್ ರೆಡಿ ಮಲ್ತೊಂದುಲ್ಲೆ. ಇತ್ತೆ 3 ಗಂಟೆಗೆ ಪೋರೆ ಪಂದು. ವಿಶು ಇನಿಲ ವಿಶು ಇತ್ತೆಲ ಲಕ್ಕದಿಜ್ಜೆರ್, ಆರು ಜೆತೊಂದುಲ್ಲೆರ್. ಬೊಕ್ಕ ಅಮ್ಮ ಮೀಯರೆ ಪೋದೆರ್. ಸೊ ವಿನೀಶ್ ವಿನೀಶ್ ಲಕ್ಕದ ಕೂಡ ಜತ್ತದ ಜತ್ತದೆ ಕೂಡ ಜತ್ ಜೈದೆ. ಓಕೆ, ಆವಡ್. ಯಾನಿತ್ತೆ ಕಾಫಿ ಮಲ್ಪರೆ ಬೈದೆ. ಕಾಫಿ ಮಲ್ಪೊಡು ಇತ್ತೆ. ಕಾಫಿ ಮಲ್ತ್ ವಿಶುನ ಲಕ್ಕೊಡು. ಬೊಕ್ಕ ಮಸ್ತ್ ಜನ ಕೇನೊಂದಿತ್ತೆರ್, ಒಲ್ಪ ಹನಿಮೂನ್ಗ್ ಒಲ್ಪ ಪೋಪುನ, ಹನಿಮೂನ್ ಪೋರೆ ಇಜ್ಜ, ಬೊಕ್ಕ ನಿಕುಲು ರಡ್ಡ್ ಜನ ಒಲ್ಪಲ ಪೋರೆ ಇಜ್ಜ ಪಂದ್ ಸುಮಾರು ಜನ ಕೇಂದಿತ್ತೆರ್. ಎಂಕುಲು ಹನಿಮೂನ್ದ ಪ್ಲಾನ್ ಇನಿ ಮುಟ್ಟ ಇಜ್ಜಿ. ಇತ್ತೆ ಸದ್ಯಗ ಅಮ್ಮ ಉಲ್ಲೆರತ್ತೆ. ಸೊ ಅಂಚ ಹನಿಮೂನ್ ಪಂಡ ರಡ್ಡ್ ಜನ ಪೋತು ತಿರುಗಾಡಿದ್ದು ಬರ್ಪುನ ಅವು ದಾದ ಮಜಾ ಉಂಡು ಅತ್ತೆ. ಸೊ ಎಂಕುಲು ಅಮ್ಮ ಉಲ್ಲೆರ್, ವಿನೀಶ್ ಉಲ್ಲ. ಸೊ ಅಂಚ ಎಂಕುಲು ಒಟ್ಟಿಗೆ ಪೋತು ಗಮ್ಮತ್ತು ಮಲ್ದು ಬರ್ಕ ಪಂದ್ ಎಂಕುಲು ಒಂಜಿ ಕಡೆಕ್ ಪ್ಲಾನ್ ಮಲ್ದ.
ಇತ್ತೆ ಅಮ್ಮ ಉಲ್ಲೆರು ಸದ್ಯಗ್. ಸದ್ಯಗ್ ಅಮ್ಮ ಉಲ್ಲೆರು. ಬೊಕ್ಕ ಆರು ಪಿರ ಇಸ್ರೇಲ್ಗೆ ಪಿದಾಡುವೆರು. ಸೊ ಅಂಚ ಎಂಕುಲೊಂಜಿ ಫ್ಯಾಮಿಲಿ ಟ್ರಿಪ್ ಪ್ಲಾನ್ ಮಲ್ದ. ಸೊ ಅಂಚ ಪಂದ್ ಪೋಪುನನೆ ಎಂಕುಲು ರಡ್ಡ್ ಜನ ಒಲ್ಪಲ ಪೋಪುನನೆ ಇಜ್ಜಿ ಪಂದತ್. ಇತ್ತೆ ಸದ್ಯಗ್ ಪ್ಲಾನ್ ಇಜ್ಜಿ. ಬೊಕ ಅಮ್ಮಲ ಉಲ್ಲೆರತ್ತೆ. ಸೊ ಅಂಚ ಎಂಕುಲು ಒಟ್ಟಿಗೆ ಒಲ್ಪಾಂಡಲ ಪೋದ್ ತಿರ್ಗಾಡ್ದು ಬರ್ಕ ಪಂದ್ ಎನ್ನುದ. ವಿನೀಶ್ ತೂಲೆ, ಆಯೆ ಲಕ್ಕದ ಮೀತ್ ಕುಡ ಜೈದೆ. Hello Vinish, good morning.
Good morning ಪಂಡ್ ಮಂತರೆಗ್ಲ.
ಎಲ್ಲೆ ಪನ್ಪೆ? ಎಲ್ಲೆ ಅತ್, ಮಾರ್ನಿಂಗ್ ಆಂಡ್, ಕಾಂಡೆ ಆಂಡ್.
ಗುಡ್ ಮಾರ್ನಿಂಗ್ ಪನ್.
Good morning.
Good morning.
Hare Rama Hare Krishna.
Hare Rama Hare Krishna. Luck ಇತ್ತೆ ಪೂರ ರೆಡಿ ಆಂಡ್, ಪೂರ ಎಲ್ಲ ರೆಡಿ ಆದೇರು ಆಯರು.
ಡ್ರೈವರ್ ರೆಡಿ ಆಗ್ತದೆ.
ಡ್ರೈವರ್ ಇತ್ತು 5 ಮಿನಿಟ್ಸ್ ರೆಡಿಯಾ? Ready. Luck luck luck, coffee and luck.
Busy busy coffee ಪರ್ದು ಪಿದಡ್ಕ. Okay Vinish, ಪೊರ್ಲು ತೋಜುವೆತ ಕಾಂಡೆ.
ಅಂದ್ ಕಾಂಡೆ ಕಾಂಡೆ ಏತ್ ಪೊರ್ಲು ತೂಯೆ.
ಅಂದ್.
ತೂಲೆ ತೂಲೆ.
ಪುಂಡು ಆಯಗ್ ನಾಚಿಕೆ ಆಪುಂಡು.
ಹಾ, ಅಮ್ಮ ರೆಡಿ ಆಯರು.
ಯಾನ್ ರೆಡಿ ಆಯೆ, ಕಾಫಿ ಪರ್ದು ಪಿದಡ್ಗ.
ಹಾ, ಪಿದಡ್ಗ.
ಅಂದ್.
ಒಂಜಿ ಜನ ಲಕ್ಕದೇರು, ನನೊಂಜಿ ಜನ ಜೈದೇರು, ಲಕ್ಕದಿಜ್ಜೆರು. ಅರೆನ ಲಕ್ಕೋಡು. Hello, good morning. ಲಕ್ಕಲೆ, ಕಾಂಡೆ ಆಂಡ್. Good morning. Hello, ಲಕ್ಕಲೆ ಲಕ್ಕಲೆ. ಪೋರೆ ಇಜ್ಜ?
ಸೀರೆ ಸೀರೆ.
ದಾದಾ?
ಸೀರೆ ಸೀರೆ.
ಸೀರೆ.
ಇಂಡಿಯನ ಮದಿಮೆ ಆತಂಡ ಲಕ್ಲೆ.
ಸೀರೆ ದಾದ ಮಲ್ಪರೆ?
ಹನಿಮೂನ್ ಪೋಲೆ.
ವಿಜು, ಗುಡ್ ಮಾರ್ನಿಂಗ್. ಪೋರೆ ಉಂಡು ಲಕ್ಕಲೆ. ಲಕ್ಕಲೆ. ಹಾ, ವಿಡಿಯೋ ಮಲ್ತೊಂದುಲ್ಲೆ, ಲಕ್ಕಲೆ.
ಮರ್ಯಾದೆ ಮೂಜಿ ಕಾಸು. ಗೋವಿಂದ.
ಗೋವಿಂದ. ಬಲೆ, ಕಾಫಿ ಅಂಡ್ ಪರ್ಕ ಬಲೆ.
ಹಲೋ.
ಬ್ರೆಡ್ ಬೇಡವಾ? ಬುತ್ತಿ ಪತ್ತೊಂದು ಬುತ್ತಿಯೇ ಪತ್ತೊಂದು.
ಬುತ್ತಿ ಉಂಡತ್ತ ಅವೇ.
ತುಪ್ಪದ ಬುತ್ತಿಯೇ ಪತ್ತೊಂಗ ಬೊಕ್ಕ ಓಕೆ.
ಎಂಕುಲು ಮುಲ್ಪ ಬ್ರೇಕ್ಫಾಸ್ಟ್ ಮಲ್ಪುಜ್ಜ. ಸೊ ರಡ್ಡು ಮೂಜಿ ದಿನಕ್ ಆಪುನಾತ್ ದೋಸೆ ಹಿಟ್ಟು ಮಲ್ದ ಎಂಕುಲು. ಉದ್ದಿನ ದೋಸೆ ಅಂತ ಹೇಳುದು. ಉದ್ದಿನ ದೋಸೆ ಕರೆಕ್ಟ್ ಅಲ್ಲ? ಉದ್ದಿನ ದೋಸೆ.
ಉದ್ದುದ ದೋಸೆ.
ಉದ್ದುದ ದೋಸೆ. ಪೂರೆಲ್ಲ ಪ್ಯಾಕಿಂಗ್ ಉಂಟು.
ನಾನು ಸ್ವೀಟ್ ಪ್ಯಾಕ್ ಮಾಡ್ತೆ. ಇಂಪಾರ್ಟೆಂಟ್ ಬಾಯಿ ಹೋಗಿಲ್ಲ.
ಓ, ಈತನಾ? ಯಾರ್ ಪೊಕ್ಕಡೆ?
ಓಕೆ ವಿನೀಶ್, ಒಂದು ಪತ್ತಂಪು ಪಾಪ ಲಾಂಗ್ ಇರ್ತದೆ.
ಲೇ ಕಾಂಡಲ್ಲ.
ಲಗೇಜ್. ಎನ್ನ ಅಮ್ಮ ಫಾರಿನ್ ಪೋಪಿನ, ಯಾನ್ ಫಾರಿನ್ ಪೋಪಿನ ಗೊತ್ತಾ?
ಏತ್ ಪೂರ ತಿಂಡಿದ ಐಟಮ್ ತುಲೆ, ನನ್ನ ಡಿಕ್ಕಿಡುಂಡು ಕೆಲವತ್ತು.
ಮುಲ್ಪ ತೋಲೆ.
ನೀವು ಕಾಣ್ತಿಲ್ಲ. ಯಪ್ಪ, ಏ ಐಟಮ್.
ತೂಲೆ, ಮುಂಚಿ, ಒಣಮೆಣಸು ಪೂರ ಉಂಡು, ಎಣ್ಣೆ, ತುಪ್ಪ ಪೂರ ಉಂಡು. ನಮ್ಮ ಎಂಕಲ್ನ ವಿಶು ಭಟ್ರು ಉಳ್ಳರತ್ತೆ, ಆರು ಒಂಜಿ ಕಡೆ ಇಟ್ಟು ಅಡಿಗೆ ವಹಿಸ್ಕೊಂಡಿದಾರಂತೆ. ಅಟ್ಟಿಲು ಮಲ್ಪರೆ ಪೋಂದುಲ್ಲರಿಗೆ. ಸೊ ಅಂಚ ಪೂರೆಲ್ಲ ಉಂಟು ತೂಲೆ, ಸೌಂಟೆಲ್ಲ ಉಂಟು, ಒಂದು ಸೌಂಟೆಲ್ಲ ಉಂಟು.
ಉಂಡೆ ಕೆನ್ನುಂಡು ಉಂಡೆ 10 ದಿನ ಕಾಪ್ ನತ್ತುಂಡು. ಎಂಕಲ್ ಪೋಪ್ ನಾನು ಆಜಿ ದಿನಕ್.
ಎಂಕಲ್ನ ಫೇಮಸ್ ಚೆಫ್ ವಿಶು ಭಟ್ರುಲ್ಲೆರ್. ಸೊ ಆರ್ಡನಲೆ ಕೇಳಿ ಕೇಂದ್ರ.
ಆರೇಡಾನೆ ಕೇನಕ.
ಆರ್ ನಾಡಲೆ ಕೇಳಿ.
ಹೇ.
<laughs>
ಸಾಕಲ್ಲ.
ಟ್ರಿಪ್.
ಏತ್ ದಿನತ ಟೂರ್ ಅತ್ತಂದು ಏತ್ ಜನತ ಅಟ್ಟಣೆಗೇನು.
ಅಂದುವ ಎಂಕೆನ ಡಿಕ್ಕಿ ಏತ್ ಮಲ್ಲ ನಾನು ನೆಟ್ ಪ್ಲೇಸ್ ಇದ್ದೀನಿ ದಿಯರೆಗ್.
ಇರು ಇರು ನಂಬುಜಾರು ಎಂಕಲ್ನ ಸಿಲಿಂಡರ್, ಗ್ಯಾಸ್ ಸಿಲಿಂಡರ್ಲ ಉಂಡು.
ಓ, ಅವು ಪೂರ ತೋಪಾದ ಜನ.
5 ಕೆಜಿದ.
ಹಾ, ಅವು ಪೂರ ತೋಪ ಉಂಡು.
ಕೊರು ಕೊರು ಕೊರು, ಅವು ಬೊಕ್ಕ ಅವ್ರು ಗೆಪ್ಪ.
5 ಕೆಜಿದ ಸಿಲಿಂಡರ್.
ಅಂದ್ ಸ್ಟವ್, ಸಿಲಿಂಡರ್ ಪೂರ.
ಆಲ ಪೋಯ್ ಸತ್ತಿ ಕೊನೊ ಅರ್ಜುನನ್ ಸುವರೆ ಪೋನಾಗ ಕೊನತಿನ ಆತ ಕಿಂಜ ಸಿಲಿಂಡರ್ ಅತ್ತು.
ಅವು ಕಿನ್ನ ಸಿಲಿಂಡರ್, ಒಂದು ಮಲ್ಲ ಉಂಡು. ಇತ್ತೆ ಮೂಜಿ ಮುಕ್ಕಾಲ ಅಣ್ಣ. ಇತ್ತೆ ಎಂಕುಲು ಪಿದಾಡೊಂತುಲ್ಲ. ದಾದೆ?
ನಿಕಲೇನ್ ಪುರ 2 ಗಂಟೆ ಲಕ್ಕದೆ, 2 ಗಂಟೆ ಹಿಡ್ದಿತ್ತೆ ಮೂಜಿ ಮುಕ್ಕಲು ಏತು ಪೊರ್ತು ನಿಕಲೆ ಒಂಜಿ ಪಿದಡ್ರೆ.
ಎಂಕತ್ತು ಎಂಕ ಪಿದಡ್ರೆ ಬೇಗನೆ ಅಂಡ್. ಎಂಕಲ್ನ ಡ್ರೈವರ್ ರೆಡಿ ಅದು ಬೈದೇರು. ಸೊ ಇತ್ತೆ ಪಿದಾಡ್ಗ. ಇನ್ನು ದಾದ ನಾಡುಂಟುಲ್ಲ.
ಪಡುಬಿದ್ರಿ ಟೋಲ್ ಗೇಟ್ ಎಂಕುಲು ದಾಟಿಯಾ. ಸೊ ಇತ್ತ ದಾಟಿ ಬೊಕ್ಕ driver change.
Driver change.
Driver change. ಮೇರ್ ಬುಡ್ಪೇರ್ಗೆ ಗಾಡಿ ತುಕೆ ಅಂಚ ಬುಡ್ಪೇರ್.
ಪೋವಡ್ಚ.
ಅಂದೆ.
ಎಂತ ಒಬ್ಬನೇ ಇರುದು.
ಹಾ, ಯಾನ್ ಒರಿಯೇ ಇಪ್ಪುನತ.
ಇಪ್ಪುನತ್ತ. ಸೊ ಅಂಚ ಡ್ರೈವರ್ ಚೂರು ಚೇಂಜ್.
ಚೂರ್ ಚೇಂಜ್ ತೂಕ.
ಪಿಲ್ಲೋ ಪಿಲ್ಲೋ.
ಮೇರೆ ಪಾಪದ ಎಕ್ಕರುಜಿ ಸೀಟ್ ಎಕ್ಕುಜಿ ಐಕ್ ದಿಂಬು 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 ಪೂರ ದಿಂಬು ಪೂರ ದೀದ್ ಗಾಡಿ ಉಡ್ಪಿನ್.
ಉಲ್ಟದಿಯಲ್ಲ.
ಉಪ್ಪಾಡು. ಸರಿ ಉಂಟಲ್ಲ?
ಹಾಂ, ಸೀಟ ಅಷ್ಟೇನಾ? ಇನ್ನು ಹೈಟ್ ಆಗ್ತದೆ ನೋಡು.
ಇಲ್ಲ, ಸೀಟ್ ಸಾಕು.
ಹ್ಞೂ ಹ್ಞೂ.
ಓಹೋ.
ಬೇಗ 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 ಬೇಗ. ಹ್ಞೂ.
ಎದುರುಗಡೆ ತುಲೆ 78. ಮೇಡಮ್ನ ಸ್ಪೀಡ್ ತುಲೆ, ಸ್ಪೀಡ್ ಇಲ್ಲ. ಎಂಚ ಪಾಸ?
ಸೆಟ್ ಆವ, ನಮಕ್ ಸೆಟ್ ಆವ ಒಂದು.
ಸೆಟ್ ಆದ ಆಂಡ್.
ಸೆಟ್ ಆದ.
ಇತ್ತೆ.
ನನ ನನದಾಲೆಜ್ಜಿ.
ದಾಲ ಪ್ರಯೋಜನ ಇಜ್ಜಿ.
ನನ್ನ ಸೆಟ್.
ನನ್ನ ವಿಶ್ವನ ಅಗತ್ಯ ಇಜ್ಜಿ, ಬ್ಯಾಂಗ್ಳೂರ್ ಪೋಪಿನ ಸೀದಾ ಗಾಡಿ ಬತ್ತೊಂದು.
ನಾನು ಮೆಲ್ಲ ಮೆಲ್ಲ. ನನ್ನ ಸೆಟ್ ಆಯ್ಜಿಡಲ್ ಅಡ್ಜಸ್ಟ್ ಮಲ್ಪೋಡು, ಬೊಕೇನ ಮಲ್ಪೋಡು. ತೈ ತೈ ಕಡೆಕ್ಲ ವಯಸ್ಸು ಪಡುಬಿದ್ರೆ ಹಿಡಿದು ಕುಂಬ್ಳೆ ಮುಟ್ಟಿಯೋಲು. ಜಪ್ಪವ ಕುಂಬ್ಳೆ ಬತ್ತಂಡೆ.
ನನಾಲೇನ ಅಲ್ಪ ಜಪ್ಪುಡವನ್ ಇತ್ತೆ, ನನಾಲೇನ್ ತಿರ್ತು ಜಪ್ಪುಡವನ್ ಅಲ್ಪ.
ಅಂದ್ ಈ ಯಾವ
ಜಟ್ಟದ್ದು ಯಾನ್ ಬಸ್ ಬರ್ಪೆ.
ಈ ಇಲ್ಲ ಪೋ.
ಇಲ್ಲ ಪೋ, ಸೀದಾ
ಇಲ್ಲ ಪೋ, ನಿನ್ನ ಇಲ್ಲಿ ಬತ್ತಂಡೆ.
ಇತ್ತೆ ಸ್ಟ್ರೇಟ್ ಪೋರತೆ ಇಂಚ ಪೋಂಡ ಎನ್ನ ಇಲ್ಲ ತಿಕ್ಕು.
ಅಂದ್. ಅಂದ ಅಂದ.
ಪೋಯಿ ನೀನನ್ ಬುಡ್ದು ಪೋಪ ಎಂಕಲ್ ಜತ್ತದ ಬಸ್ ಇಡ್ಲ ಪೋದು.
ಇಲ್ಲ, ಕುಂಬ್ಳೆ ಕುಂಬ್ಳೆ ಪಾಸ ಒಂದುಂಡು, ಒಂದು ಪುರ ಕುಂಬ್ಳೆ ಒಂದು.
ಕುಂಬ್ಳೆ ಸಿಟಿ.
ಹಾ, ಒಂದು ವೈಶುನ ತವರೂರು.
ಈ ಒಂದು ರೋಡ್ ಯಾನ್ ಫಸ್ಟ್ ಟೈಮ್ ಬರ್ಪಿನ. ಒಂದು ರೋಡ್ ಆಯ್ತು ಬೊಕ್ಕ.
ಆಯ್ ಬೊಕ್ಕ.
ಆಯ್ ಬೊಕ್ಕ. ಒಂದು ಹೊಸತ್ತು ರೋಡ್ ಆಯ್ನ.
ಅಂದ. ಗೋಂಕೂರ್ ಕಪ್ಪೆ ತುಲೆ ಜೈದಿ ಗಟ್ಟಿ ಇದ್ರೆ ಗೋಂಕೂರ್ ಕಪ್ಪೆ ಬರ್ಸಲ ಬರೊಂದುಂಟು.
ನಮ್ಮ ಗಾಡಿದು ಒಂಜಿ ಒಂಜಿ ಸ್ಟಾಪ್ ಕೊರ್ದು, ಗಾಡಿಗೊಂಜಿ ಸ್ಟಾಪ್ ಕೊರ್ದು ಇಂಕ್ಲೆಗ್ ಬ್ರೇಕ್ಫಾಸ್ಟ್ ಮಲ್ಪರೆ ರೋಡ್ ಸೈಡ್ ಉಂತದ. ನಮ್ಮ ಓಲ್ ಮುಟ್ಟದ ಕಣ್ಣೂರ್ ಕಳಿಂಡು, ಕಣ್ಣೂರ್ ಕಳಿದ್ದು ನನ್ನ ಕೋಜಿಕೋಡ್ಗು 50 ಕಿಲೋಮೀಟರ್ಸ್ ಉಂಟು.
ದೂರ ಪೋಪಿನಿ.
ದೂರ ಪೋಪಿನಿ ಪಂಡ ಎಂಕುಲು ಪನ್ಲೆ.
South India tour.
ಸೌತ್ ಇಂಡಿಯಾ ಟೂರ್ ಪೋಂದಿಲ್ಲ. ಗ್ಯಾಸ್ ಕೈಟುಂಡು ನನಗೆ. ದೋಸೆ ಮಲ್ಪೊಡು, ಬ್ರೇಕ್ಫಾಸ್ಟ್ ರೆಡಿ ಮಲ್ಪೊಡು. ದೇಪಂಡ 2 ಗಂಟೆ ಲಕ್ಕಿದಿನ ದಾಲ ತಿಂತುಜ. ಸೊ ಬಲೆ ನಮ್ಮ ಅಡ್ಡೆ ಮಲ್ತದ್ದು ತಿನ್ಕ. ಅಡ್ಡೆ ಅಡ್ಡೆ ದೋಸೆ.
ದೋಸೆ ಮಲ್ಪುಗ ಒಂದು ರೋಡ್ ಸೈಡ್.
ಅಡ್ಡೆ ಅಡ್ಡೆ ಬಂತೆ.
ಅಂತ ರೋಡ್ ಸೈಡ್ ಎಂಕುಲು ಸ್ಟವ್ ಪೂರ ದೀದ್ ದೋಸೆ ಮಲ್ಪುಗ.
ಲೈಟ್ ಕೊಂಡಿರ್ತಾನ ಎಂತ ಉಪ್ಪುಡ ಕಲ್ಲು ಪೂರ ಹೋದ್ರಿ ಆ ದೋಸೆ ಕಲ್ಲು.
ದೋಸೆ.
ಗೊತ್ತುಂಡೆ ಖಾಲಿ ಬಂಡಲ ಗ್ಯಾಸ್ ಇತ್ತೀನಿ. ಸಟ್ಟಿಗೆ ಇಜ್ಜಿ, ತವ್ವ ಇಜ್ಜಿ, ದಾಲಜ್ಜಿ.
ಎಣ್ಣೆ ಇಜ್ಜಿ.
ಪೂರ ಕರ್ದವಳ. ಐತೆ ಬ್ರೆಡ್ ಅಂತ ದೊಳಿ ಅಂತ ದೋಸೆ ಅವ. ಮತ್ತೆ ಬ್ರೆಡ್ ಟೋಸ್ಟ್ ಅವ.
ಬ್ರೆಡ್ ಟೋಸ್ಟ್ ಬೊರ್ಚಿ.
ತುಪ್ಪ ತುಪ್ಪ.
ಬೊರ್ಚಿ, ನಮ್ಮ ದೋಸೆ ಮಲ್ಪುಗ ಆತ. ಎಡ್ಡೆ ಪ್ಲೇಸ್ ತಿಕ್ಕುದುಂಡು. ಹೌದಾ ಈಗ?
ನೀರುಳ್ಳಿ ಕಟ್ ಮಲ್ಪರಿಗೆ.
ಈರುಳ್ಳಿ.
ದೋಸೆ ದೋಸೆ ಕಾಯಿ ಮುಂಚಿ ನೀರುಳ್ಳಿ ಪೂರ ಪಾಡ್ದು ಉತ್ತಪ್ಪದ ಲೆಕ್ಕ ಮಲ್ಪ.
ಹಾ, ಉತ್ತಪ್ಪದ ಲೆಕ್ಕ ಆವು.
ಅವು ಶೋಕಪ್ಪ.
ಅಂದು ಅಂದು.
ಟೇಸ್ಟಿ ಟೇಸ್ಟಿ ಆಗುತ್ತೆ. ವಾಟರ್ ಒಂಜಿ ಬಾಟಲ್.
ನಮ್ಮನೆ ತೂವೊಂದುಲ್ಲೆರು ಮಾತೆರ್ಲ.
ಮಾತೆಲ್ಲ ಪೋಪಿನಕಲ್ ಮೊಕುಲ್ದಾದ ಕಾರ್ ಅಂತ ಪೂರ ಅಟ್ಟಿಲ್ ಸ್ಟಾರ್ಟ್ ಮಲ್ದೆರ್.
ಅಂದು. ಸೊ ಇತ್ತೆ ರೋಡ್ ಸೈಡ್ the dosa ಎಂಚಾವು ಪಂಡು ಗೊತ್ತಿಜ್ಜಿ. ತೂಲೆ, ಅಮ್ಮ ಲಾಯ್ಕ್ ಮಲ್ತದ್ ಖಾರದ ಮಿತ್ ದೀತ್ ಈರುಳ್ಳಿ, ಹಸಿಮೆಣಸು ಪೂರ.
ರೆಡಿ ಒಂದುಂಡು.
ಹಾ, ಎಂಚ ಲಾಯ್ಕ್ ಕಟ್ ಮಲ್ತೊಂದುಲ್ಲೆರ್.
ನಿಕ್ಕೊಂಜಿ ವಿಷಯ ಗೊತ್ತುಂಡ?
ದಾದ?
ನಮ ಪೂರ ಉಲ್ಲ, ವಿನೀಶ್ ನೋಲ್ ಬುಡ್ದು ಬೈದುಂಡು.
ವಿನಿಶ್ ಕಾರಡೆ.
ನೀರುಳ್ಳಿ, ಕಾಯಿ ಮುಂಚಿ, ಶುಂಠಿ ಮುರ್ದಾಂಡ್ ಬೇಸಪ್ಪು ಕಂಡ್ರೆ ಎಂಕ್ಲೆಗ್ ಆತುಜಿ, ಕಣದುಜಿ. ಸೊ ಬಲೆ ನಮ್ಮ ದೋಸೆ ಮಲ್ತದು ತಿನ್ಕ. ಮೂಲು ಆನ್ the wait ಅರ್ಧೋಡು ಉಂತಾದ ಗಾಡಿನ ಬಂದೇವ.
ಅಲ್ಲ. ಅವು ಕೊಳಿಯ ತವ್ವ.
ತವ ತವ.
ತವ ಇಜ್ಜಿತ್ ಬರ್ತಪ್ಪ.
ಎಣ್ಣೆ ಹಾಕಬೇಕು. ಪರವಾಗಿಲ್ಲ, ಅದು ಹೋಗ್ತದೆ.
ಸಾಕು, ತಿಕ್ಕಬೇಡಿ, ದಪ್ಪ ದೋಸೆ.
ಮುಚ್ಚಳ. ಬಟ್ಟಲಿಂದಲ್ಲ, ಬಟ್ಟಲಿಂದ ಪ್ಲೇಟ್ ತೆಗಿಬೇಕಿತ್ತಲ್ಲ.
ಪ್ಲೇಟ್ ಯೂಸ್ ಅಂಡ್ ಥ್ರೋ ಉಂಡತ್ತ.
ಬಲೆ ಬಲೆ, ದೋಸೆ ತಿನ್ಕ.
<laughs> ದೋಸೆ ತಿನ್ಕ ಬಲೆ.
ಬಲೆ ಬಲೆ, ದೋಸೆ ತಿನ್ಕ.
ಅವು ಯೂಸ್ ಅಂಡ್ ಥ್ರೋ ಉಂಡತ್ತ ಪ್ಲೇಟ್.
ಈರುಳ್ಳಿ ದೋಸೆ ರೆಡಿ.
ಈರುಳ್ಳಿ ದೋಸೆ.
ಪ್ಲೇಟ್ ಬಸಲ್ಲಮ್ಮ.
ಗಿರಾಕಿ ಬೈದರು.
ಪ್ಲೇಟ್ ಕೊಡುವ.
ನಿದ್ರೆಡುಳ್ಳೆ. ಅಲ್ಲಿ ಇದು.
ಅಲ್ಲ, ಇಲ್ಲಿ ಇಟ್ಕೋ.
ಅಲ್ಲಿಗ ಕಾಯಿ ಮುಂಚಿ ಬೀಳ್ತದೆ. ಒಂಜಿ ದೋಸೆ ರೆಡಿ ಅಂಡ್ ಬಲೆ ಬಲೆ, ಗಿರಾಕಿ ಬೈತೆರು. ಪ್ಲೇಟಿಗೆ 50 ಅವೇ. ಎಂತ ವಿನ್ನ, ಮತ್ತೆ ಯಾರು ಸಿಟ್ಟಲ್ಲಿ ಮಾತಾಡುದು?
ನಾಯಕನ್ ಪಾತೆ. ಬಾಯ್ ಕೊಡು ಪತ್ತರೆ ಕೊಂಚ.
ದನಿ ದಕ್ಲು ತಿನ್ನೊಂತುಲ್ಲೆರು ದೋಸೆ. ಎಂಚ ಉಂಡು ದೋಸೆ? ಅರ್ಥ ತೂಲೆ, ಎಂಕಲ್ನ ಚಿಕ್ಕ ಯಜಮಾನ್ರು ಆರು ಮೊಬೈಲ್ ಇಡೆ ಬಿಸಿ. ದಾನಿ ಸೇರುಜಾ? ಬಿಸಿ ಉಂಡಾ? ಅಮ್ಮ ಬಿಸಿ ಫುಲ್ ದೋಸೆ ದೋಸೆ ಮಲ್ಪುರೆ.
ಒಂಜಿ ರಡ್ಡೆ ಈರುಳ್ಳಿ ಬೂರ್ದುಂಡ ಬೊಕ್ಕಲ್ ಲಾಯ್ಕ್ ಆಗ್ತದೆ. ಈರುಳ್ಳಿ ಕಮ್ಮಿ.
ಈರುಳ್ಳಿ ಚೂರು ಕಮ್ಮಿ ಉಂಡು ಅಂಚ.
ಅಂದ.
ಅಂದ್.
ಅವು ಬೊಕ್ಕ ಗೆತ್ತೊನ್ಕ. ಇರ್ಲಿ. ಸೊ ತೂಲೆ, ಎಂಕಲ್ನ ದೋಸೆ ದೋಸೆ ರೆಡಿ ಅಂಡ್.
ಬಲೆ ದೋಸೆ ತಿನ್ಕ, ಉಪ್ಪಡು ಪಾಡ್ದು ತಿನ್ಕ.
ಅಂದ್.
ಬೊಕ್ಕ ಚಾ ಮಲ್ಪುಗ, ಕಾಸಿಜ್ಜನ ಮಾತ್ರ ಕಡ ಬರ್ಕ.
ಇತ್ತೆ ಕಡ ಇಜ್ಜಿ, ಎಲ್ಲ ಫ್ರೀ.
ಅಂದ? ನಿನ್ನ ಲೆಕ್ಕಡ?
ಅಂದ್, ಎನ್ನ ಲೆಕ್ಕಡೆ ಪೂರ ಪೂರಕ್ಲೆಗಿಲ್ಲ ಫ್ರೀ. ಏರು ಬೋಡಂಡ್ಲ ಬಲ್ಲೆ ಇದ್ರೆ.
ತಪ್ಪೇನ್ ನೋಡ್ಸಿ ಅಂಕಲ್, ಚಪ್ಪಲ್ ಪಾಡ್ದು ದೋಸೆ ಮಲ್ತದ್ದು ಚಪ್ಪಲ್ ಇತ್ತಿ ಲೆಕ್ಕನೆ ತಿನ್ನೊಂದಿಲ್ಲ. ಪಂಡ ರೋಡುಡತ್ತೆ, ಆನ್ the way ರೋಡುಡು ನಮ್ಮ ಮಲ್ತು ತಿನ್ಪಿನಾದರ ಚಪ್ಪಲ್ ದೆಪ್ಪರೆಗೆ ಆಪುಜಿ. ಸೊ ಅಂಚ ತಪ್ಪೇನ್ ನೋಡ್ಚಿ ಇರ್ಲ, ಎಂಕ್ಲೆಗ್ಲ ಗೊತ್ತಾಪುಂಡು.
ಅಂದ್, ಫುಲ್ ರೋಡ್ ಸೈಡ್ ಅತೆ, ಗಲೀಜು ಗಲೀಜು ಉಪ್ಪುಂಡು.
ಆಯ್ತು, ಅವ್ರಿಗೆ ಕೊಟ್ಟು.
ಕೇಂದ್ ಬರ್ಪೆ.
ಹಾ, ಕೇಳುವಲ್ಲ.
ಏರೆಗ್ ಬೋರ್ಡ್ ಪಂದ್. ತೂಲೆ ಎಂಚ ದೋಸೆ ಬುಡ್ತೊಂದುಲ್ಲೆರ್. ಒಂಜಿ ಪೊಸ ಎಕ್ಸ್ಪೀರಿಯನ್ಸ್ ಇಂಚ ಇಲ್ಲಡ್ ಕಂತಿನ ದೋಸೆ ಹಿಟ್ಟು ರೋಡ್ ಸೈಡ್ ಮಲ್ಪುನ ಬೊಕ್ಕ ರೋಡ್ ಸೈಡ್ ತಿನ್ಪುನ, ಅವು ಪೂರ ಒಂಜಿ ಒಂಜಿ ನ್ಯೂ ಎಕ್ಸ್ಪೀರಿಯನ್ಸ್. ಇದೇ ಮುಟ್ಟ ಎಂಕುಲು ಒಂಜಿ ಟೈಮ್ ಅರ್ಜುನನ ತೂವರೆ ಪೋನಾಗ ರೋಡ್ ಸೈಡ್ ಎಂಕುಲು ಬ್ರೆಡ್ ಟೋಸ್ಟ್ ಮಲ್ದಿತ್ತ. ಸೊ ಅವೇ ಒಂಜಿ ಎಕ್ಸ್ಪೀರಿಯನ್ಸ್. ಒಂದು ರಡ್ನೇ ಸತಿ.
ಒಂದು ಇಲ್ಲಡ್ದು ತಿನ್ಪಿನ ಹಿಡಿದ್ರೆ, ಇಲ್ಲಡ್ ಮಲ್ತು ತಿನ್ಪಿನ ಹಿಡಿದ ಟೇಸ್ಟ್ ಒಂದೇ ಜಾಸ್ತಿ ಇಪ್ಪುಂಡು. ಅಂಚಿಂಚಿ ಎಲ್ಲ ತೂಪೆರ ಪನ್ಪಿನ ಅವೊಂಜಿ ಅವೊಂಜಿ ಇಪ್ಪುಂಡು. ಐಡ್ ಬೊಕ್ಕ ಮುಲ್ಪ ದಾಲ ಧೂಳು ಬೊಕ್ಕ ಪಂಡ ಕೇರಳದಂಚಿ ಬರ್ನಾಗ ಬರ್ಸಪುರ ಬತ್ತ ನಂಚ ಧೂಳು ಗೀಳು ದಾಲ ಹೆಚ್ಚಿ. ಬ್ರೇಕ್ಫಾಸ್ಟ್ ಮಾತ್ರ ಎಂಕಲ್ನ ಅಡ್ಡೆ ಅಡ್ಡೆ ತಿಂದೆ ಮಾತ್ರ ಸಖತ್ ಇತ್ತುಂಡೆ. ಎಕ್ಸ್ಪೀರಿಯನ್ಸ್ ಎಡ್ಡೆ ಉಂಡು ಉಂಟು. ಬೇಗ ಪಂಡ ಓಲ್ಲ ಪೋನಾಗ ಇಲ್ಲಡ್ದು ಇಲ್ಲಡ್ದು ನಮ್ಮ ದಾಲ ಕಣತದ ಆನ್ the wait ಪೋನಾಗ ನಮ್ಮ ಅಟ್ಟಿಲ್ ಮಲ್ತು ತಿಂಡ ಐತ ಟೇಸ್ಟೇ ಬೇತೆ, ಐತ ರುಚಿಯೇ ಬೇತೆ.
ಅಂದ್ ಅಂಡ.
ಆಯ್ತು.
ಏತ್? 5 ರೂಪಾಯಿ.
ತೂದು ತೂದು.
ಏತ್?
ಒಂಜಿ ಪ್ಲೇಟ್ ಏತ್ ಒಂದು ಕಾಸು ತೊಂದ್ರೆ ವೈದು.
ಕಾಸ್ಗೆ ತೊಂದ್ರೆ ಅತ್ತು, ಎದುರುಡೊಂದು ಟವಲ್ ಪಾಡ್ಲೆ. ಮತ್ತೆ ಮತ್ತೆ ಮತ್ತೆ?
ಅಲ್ಲ.
ಮತ್ತೆ ಹಣ ಎಲ್ಲ ಬಂದದೆಲ್ಲ ನಿಮಗೆ.
ಹೌದು, ನಂಗೆ.
ಇಲ್ಲಿ ಟವಲ್ ಹಾಕಿದ್ರೆ ಯಾರು ಬರ್ತಾರೆ? ಈ ರೋಡಲ್ಲಿ ಯಾರು ಬರುದಿಲ್ಲ, ಹಣ ಯಾರು
ಓಡಾಡ್ತಿಲ್ಲ.
ಹೌದು.
ಕಿಶೆಯಲ್ಲಿದ್ರೆ ಹಾಕು ಇಲ್ಲಿಗೆ.
ಅಲ್ಲಿ ಆಚೆ ಆಚೆ ಸೈಡ್ ಹೈವೇ ಉಂಟು, ಹೈವೇ ಅಲ್ಲಿ ಕುತ್ಕೊಳ್ಳಿ.
ಅದು ನೀವು
ಮೊದ್ಲು ಹೇಳಿದ್ರೆ ಕುತ್ಕೊಳ್ಬೋದಿತ್ತು. ಇದೆಲ್ಲ
ಹೌದು, ಇದೆಲ್ಲ ಮುಗೀತು, ದೋಸೆ ಎಲ್ಲ ಖಾಲಿ ಆಯ್ತು, ಹೋಟೆಲ್ ಬಂದಾಯ್ತು.
ಆಗ್ಲಿ ಆಗ್ಲಿ, ಬೇಗ ಬೇಗ ಹೋಗ್ಬೇಕು ಅಲ್ಲಿ.
ಇಷ್ಟೊತ್ತು ಸಮಾಧಾನದಲ್ಲಿ ಕುತ್ಕೊಂಡು ತಿಂದ್ರು.
ಅದು ಮಿಸ್ಟೇಕ್ ಆದದ್ದು, ಗಂಡು ಮಕ್ಕಳಿಗೆ ಮೊದಲು ತಿಂಡಿ ಕೊಟ್ಟದ್ದು ಮಿಸ್ಟೇಕ್ ಆಯ್ತು.
ಮಿಸ್ಟೇಕ್ ಆಯ್ತು.
ನಾವು ಬೇಗ ಬೇಗ ತಿನ್ಬೇಕಂತೆ.
ಯಾನ್ ಪಡುಬಿದ್ರಿಯಿಂದ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದೇನೆ. ನನಗೆ 2 ನಿಮಿಷ ನಿದ್ದೆ ಮಾಡಲಿಕ್ಕೆ ರೆಸ್ಟ್ ಇಲ್ಲ. ಇವರು ನೋಡಿ, ಚಂದ ಮಾಡಿ ಕುತ್ಕೊಂಡು ತಿನ್ನೋದು. ಕಾರಲ್ಲಿ ಗಟ್ಟಿ ಬಿತ್ಕೊಂಡಿದ್ದಾರೆ ಇಬ್ರು ಕೂಡ, ದನ ಬಿದ್ದಾಗೆ ಬಿದ್ದಿದ್ದಾರೆ.
ಅಂಕಲ್ ಜೈತು ಜಾಯ ಸುಮ್ಮನೆ ಬಾತೆ.
ಅಂದ್ ಯಾನ್ ಸುಲ್ಲೇ ಬಂತೀನಿ, ಯಾನ್ ಗಾಡಿಲ ಬಿಡ್ತೀನಿ, ಜಾನ್ಲ ಜೆತ್ತೆ ಎತ್ತೀನಿ, ಗಾಡಿ ತನ್ನಾತೆಗೆ ಬರ್ತದೆ.
ಗಾಡಿ ಆನೆ ಬಿಡ್ತೀನಿ.
ಗಾಡಿ.
ಈ ಒಂದು ಅವು
ಗೈಡ್ ಮಲ್ತೊಂದಿತ್ತೆ ವಯಸ್ಸು ಬಂದಾಗ.
ಕಕ್ಕುಸ್ ಕಕ್ಕುಸ್ದ ಗುರಿಟ್ ಅಲ್ಲೇ ಮೇರ್ತಲೆ ಮೇರ್ ಪಡುಬಿದ್ರೆ ಜೆತ್ತಿ ಪಡುಬಿದ್ರೆ ಪಡುಬಿದ್ರೆಯಲ್ಲಿ ಮಲಗಿದವರು ಇಲ್ಲಿಯೇ ಎದ್ದದ್ದು.
ನಿನ್ನ ಗೋಡ.
ವಿನ ಬ್ರೇಕ್ಫಾಸ್ಟ್ ಎಂಚ ಇತ್ತಂಡ? ಎಡ್ಡೆ ಇತ್ತಂಡತ್ತ.
ಮಸ್ತ್ ಟೇಸ್ಟ್ ಟೇಸ್ಟ್ ತಿಂದಾಂಡು ಬಂಜಿ ಜಿಂಜಿಂದನ ದುಂಪೋಯಿ ಒಂತೆ.
ಅಂದ್ ಸೊ ಎಲ್ ಪೂರಾ ಪ್ಯಾಕಪ್ ಪೂರಾ ಅಂಡ್. ಸೊ ನನ್ನ ಪಿದಡ್ಗ.
ಬೀಚ್.
ಮ್ಯಾಪ್ ಸೂತ್ ಮ್ಯಾಪ್ ತೂದು ಪನೊಂತುಲ್ಲೆ. ಮುಲ್ಪ ಒಂಜಿ ಬೀಚ್ ಉಂಡು, ಮುಲ್ಪ ಒಂಜಿ ಚರ್ಚ್ ಉಂಡು, ಬೊಕ ದಾದ ದಾದ ಉಂಡು?
Train station.
Train station ಉಂಡಾ?